ಅಂದರೆ ನಮ್ಮ ತಂದೆ ಬಂದು ಫಾರ್ಟಿ ಇಯರ್ಸ್ ಇಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಾರೆ. ಸೊ ಅವ್ರ ಟೇಸ್ಟೇ ಬೇರೆ. ಅಂದರೆ ಇವತ್ತು ಸಿನಿಮಾ ಇಂಡಸ್ಟ್ರಿ ಇರೋದೇ ಬೇರೆ, ಅವತ್ತು ಸಿನಿಮಾ ಇಂಡಸ್ಟ್ರಿ ಇದ್ದಿದ್ದೇ ಬೇರೆ. ಬಟ್ ಅವ್ರಿಗೆ ಒಂದು ಆಡಿಯನ್ಸ್ ಆಗಿ ಒಬ್ಬ ಹೀರೋ ಯಾವ ಲೆವೆಲಲ್ಲಿ ಎಂಟರ್ಟೈನ್ ಮಾಡ್ತಾರೆ, ಅವ್ರನ್ನ ಎಷ್ಟು ಖುಷಿ ಕೊಡ್ತಾರೆ, ಆ ಥರ ನನ್ನನ್ನು ನೋಡೋಕೆ ಇಷ್ಟಪಡ್ತಾರೆ. ಸೊ ಅವ್ರು ಏನು ಹೇಳೋದು ಅಂದರೆ, ನೂರು ರೂಪಾಯಿ ಕೊಡ್ತಾನೆ ಒಬ್ಬ ಆಡಿಯನ್ ಅಂದರೆ ನೀನೇನು ಕೊಡ್ತೀಯ ಅವನಿಗೆ, ಅಷ್ಟು ಮಾತ್ರ ಬೇಕಾಗಿರೋದು. ನೀನು ನನ್ನ ಮಗ, ಇಂಥವ್ರ ಮಗ, ನಿನ್ನ ಸಿನಿಮಾಗೆ ಅವ್ರು ಯಾರೋ ವಿಶ್ ಮಾಡಿಬಿಟ್ರು, ಅದೆಲ್ಲ ಬೇಡ ನನಗೆ. ನೀನು ನೀನೆಷ್ಟು ವರ್ತು, ನೀನು ನೂರು ರೂಪಾಯಿಗೆ ವರ್ತಾ ಇಲ್ವಾ, ಅಷ್ಟು ಮಾತ್ರ ಅವ್ರು ನನಗೆ ಯಾವತ್ತೂ ಅಂದ್ರೆ ಅಂದರೆ ತುಂಬ ಗ್ರೌಂಡ್ ಲೆವೆಲಿಂದ ಹೇಳ್ ಹೇಳ್ತಾರೆ. ಸಿನಿಮಾ ಕತೆಗಳಲ್ಲಿ ಡಿಸ್ಕಸ್ ಮಾಡ್ತಾರೆ. ಒಂದೊಂದು ಒಂದೊಂದು ಸಾರಿ ನೋಡು, ಇದು ನಿನಗೆ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಚೆನ್ನಾಗಿದೆ ಇಬ್ಬರದು ಬಾಂಡಿಂಗು. ಸೊ ಒಂದೊಂದು ಸಾರಿ ಅನ್ಸತ್ತೆ, ಬಟ್ ಕಲಾವಿ ಕಾಮಿಡಿ ಆರ್ಟಿಸ್ಟ್ ಅಲ್ವಾ, ಅದೇ ಸ್ಟಾರ್ ಮಗ ಆಗಿದ್ದಿದ್ರೆ ಬೇರೆ ಥರ ಇರ್ತಿತ್ತು. ನಮ್ಮ ನಮ್ಮದು ಇಂಡಸ್ಟ್ರೀಲಿ ನಮ್ಮ ಅಪ್ರೋಚೇ ಬೇರೆ ಥರ ಇತ್ತು ಸ್ಟಾರ್ ಮಗ ಆಗಿದ್ದಿದ್ರೆ. ಕಾಮಿಡಿ ಆರ್ಟಿಸ್ಟ್ ಮಕ್ಕಳಾಗಿರೋದ್ರಿಂದ ಒಂದು ಸ್ವಲ್ಪ ಇದೀವಿ ಇಲ್ಲ ಆ ಆ ಪರಿಸ್ಥಿತಿ. ಸೊ ಅದು ಅವ್ರಿಗೂ ಬೇಜಾರಿದೆ, ನಾನು ಏನಾದ್ರು ಮಾಡ್ಬಿಡ್ಬೋದಾಗಿತ್ತು ನಿನಗೆ, ಬಟ್ ನನ್ ನನಗೆ ಹೆಲ್ಪ್ ಮಾಡೋಕ್ಕಾಗ್ತಿಲ್ಲ ನಿನಗೆ, ನಿನ್ನ ರೂಟೇ ಬೇರೆ ನನ್ನ ರೂಟೇ ಬೇರೆ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿದ್ದೀವಿ. ಬಟ್ ಸಿನಿಮಾ ಅನ್ನೋದು ಅದಕ್ಕೆ ನಾವು ಮನೇಲಿ ಸ್ವಲ್ಪ ಮಾತು ಕಮ್ಮಿ, ತುಂಬ ಕಮ್ಮಿ ಮಾತಾಡ್ತೀವಿ ಸಿನಿಮಾನ. ಈ ಥರ ಸಿನಿಮಾ ಈವೆಂಟ್ಸ್ಗಳು, ರಿಲೀಸು ಅದು ಇದನ್ನು ಜೊತೇಲಿ ಸಿನಿಮಾ ನೋಡ್ತೀವಿ, ಬೇರೆ ಸಿನಿಮಾಗಳನ್ನ ಒಟ್ಟಿಗೆ ನೋಡ್ತೀವಿ ಅಷ್ಟೇ.